ಮಂಗಳೂರಿಂದ ಕಾಸರಗೋಡಿಗೆ ಮರದ ದಿಣ್ಣೆಗಳನ್ನ ಹೇರಿಕೊಂಡು ಹೋಗ್ತಾ ಇದ್ದಂತಹ ಬೃಹತ್ ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಗೆ ಅಡ್ಡಲಾಗಿ ಉರುಳಿ ಬಿದ್ದಂತಹ ಘಟನೆ ಶನಿವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಎಕ್ಕೂರು ಜಂಕ್ಷನ್ ಅಲ್ಲಿ ನಡೆದಿದೆ. ರಸ್ತೆ ಅಡ್ಡಲಾಗಿ ಲಾರಿ ಉರುಳಿ ಬಿದ್ದ ಕಾರಣ ಏಕಮುಖ ರಸ್ತೆಯಲ್ಲಿ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿತ್ತು. ಸುಮಾರು ಅರ್ಧ ಗಂಟೆಗೂ ಅಧಿಕ ಕಾಲ ಸಂಚಾರ ಸ್ಥಗಿತಗೊಂಡಿದ್ದು, ತುರ್ತು ಸಂಚರಿಸುವವರು ಆಂಬ್ಯುಲೆನ್ಸ್ ಸೇರಿ ಹಲವು ವಾಹನಗಳಿಗೆ ಸಂಚಾರ ಕಷ್ಟಕರವಾಯಿತು. ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಎಂದು ತಿಳಿದು ಬಂದಿದೆ. ಮರದ ದಿಣ್ಣೆಗಳು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಡ್ಡಲಾಗಿ ಬಿದ್ದಿದ್ದು ಅದನ್ನ ಪಕ್ಕಕ್ಕೆ ಇಡುವುದು ಕಷ್ಟಕರವಾಗಿತ್ತು. ಘಟನೆ ತಿಳಿದ ಸಂಚಾರಿ ಪೊಲೀಸರು ಆಗಮಿಸಿ ವಾಹನದಿಂದ ಮರದ ದಿಣ್ಣೆಗಳನ್ನ ಸ್ಥಳೀಯರ ಸಹಾಯದಿಂದ ತೆರವುಗೊಳಿಸಿದರು. ಪಂಪ್ವೆಲ್ ತನಕವೂ ಕೂಡ ವಾಹನಗಳು ಸಾಲುಗಟ್ಟಿ ನಿಂತಿರುವುದು ಕಂಡುಬಂತು.